ನಮಸ್ಕಾರ ರೀ ತಾಳಿಕೋಟೆ ಮಂದಿಗೆ. MSK ಹೊಸ ವ್ಲಾಗ್ ಮಾಡತ್ತೀನಿ ರೀ. ಇದು ನನ್ನ ಮೊದಲನೇ ವ್ಲಾಗ್ ಐತೆ ನೋಡ್ರಿಪ್ಪ. ಮೊದಲನೇ ವ್ಲಾಗ್ ಮಂತ್ರಾಲಯಕ್ಕೆ ಹೊಂಟೀವಿ. ಫುಲ್ ಎಲ್ಲರೂ ಜೋಶ್ನಾಗ ಅದಾರ. ಬರ್ರಿ ನೀವು ಹೋಗೋ ನಮ್ಮ ಜೊತೆ. ಚಳಿ ಭಾಳ ಐತ್ರಿ ನನ್ನ ಮಗಳು. ನಡ್ರಿ ಹೋಗೋಣ. ನೋಡ್ರಿ ನನ್ನ ನಂಬರ್ ರೆಡಿ ಆಗ್ಯದ. ಬರ್ರಿ, ನಾನೆಲ್ಲ ಬಿಟ್ಟು ನಾನು ಡ್ರೈವರ್ ಸೀಟ್ಗೆ ಅವ್ರ ಕುಂತು ಬಿಡ್ತಾರೆ, ಇಲ್ಲಿ ನಮ್ಮ ಮ್ಯಾಗ ಕುಂದಿರ್ಬೇಕಾಗತ್ತೆ ನೋಡ್ರಿ. ಫುಲ್ ಜೋಶ್ನಾಗ ಅದ ನನ್ನ ಮಳೆ. ನಡ್ರಿ ನಡ್ರಪ್ಪ, ನಡ್ರಿ ಹೋಗೋಣ ನಡ್ರಿ. ಇವ್ರು ಜಲ್ದಿ ಕುಂದ್ರಲ್ರಿಪ್ಪ, ಭಾಳ ಸಾವಕಾಶ ನಮ್ಮ ಮಂದಿ. ಹೆಂಗೆ ಚಂದ ಕಾಣತ್ತೇನ್ರಿ. ತುಂಗಭದ್ರಾ ಸೇತುವೆ ನೋಡ್ರಪ್ಪ ಇದು. ರಾಯರ ಸನ್ನಿಧಿ ಒಳಗೆ ಹೊಂಟಿವಿ ನೋಡ್ರಿ. ಎಂಟ್ರೆನ್ಸ್ ನೋಡ್ರಿ ಅದು ರಾಯರದು. ಹಾಂ, ಎಲ್ಲರೂ ಬಂದು ಇಳಿದೀವಿ. ಹೊಳಿಗೆ ಹೊಂಟೇವ್ರಿ ಎಲ್ಲರೂ. ಕೈ ಕಾಲು ಮತ್ತೆ ತೊಗೋಬೇಕಲ್ಲ ರಾಯರ ಬಲ್ಲಿ ಹೊಂಟೇವು ಅಂದ್ರೆ. ನಡ್ರಿ ಎಲ್ಲರೂ ಹೋಗೋಣ ನಡ್ರಿ. ನೋಡ್ರಿ ಎಲ್ಲರೂ ಹೊಂಟ್ರಿ. ಬಿಸಿಲು ಅಂತ ಬರೀ ಏನಿಲ್ಲ, ನಡೀತದ. ನನ್ನ ಮಗಳು ಅವ್ರ ತಳಗಿಳಂಗಿಲ್ಲ, ಬಟ್ ಪಪ್ಪ ಬೇಕಾಗಿ. ಬರ್ರಿ ಎಲ್ಲರೂ ಕೂಡ ದೀಪ ಹಚ್ಚಮ್ಮ. ಹಾಂ, ಅದೇನೋ ದೀಪ ಹಚ್ಚಿ ನದಿಯಾಗ ಬಿಡ್ತಾರೆ ಅದನ್ನು. ಏ ನೋಡ್ರಿ ಹೆಂಗದ ನಮ್ಮ ಮಳೆಗಳು ಇಬ್ಬರು. ನನ್ನ ಮಗಳು ಚಿಂತೆ ಮಾಡಕತ್ತ, ಏನೈತಿ ಹೊಳೆಯಾಗ ಇಲ್ಲಿ ಅಂತೇಳಿ. ನನ್ನ ದೊಡ್ಡ ಮಗಳು ನೋಡ್ರಿ ಹೆಂಗೆ ಮಾಡಕತ್ತಾಳೆ. ಏನೋ ಸೊಸೆಗೆ ನೀರು ನೀರು ಭಾಳ ಇಷ್ಟ ಅವ್ರಿಗೆ. ನೋಡ್ರಿ ನೀರೊಂದು ಹುಚ್ಚಿಡತ್ತವ್ರಿಗೆ. ನೋಡ್ರಿ ದೀಪ ಹಚ್ಚಾಕತ್ತಾರ, ಹೊಟ್ಟ ಹತ್ತೋದು ಹತ್ತಿರಪ್ಪ ಅಂತ ಕಡೆಗೆ ಬಿಡಾಕತ್ತೀವಿ ದೇವ್ರಿಗೆ. ಏನೇನೋ ಒಳ್ಳೇದಾಗಲಿ ಅಂತ ಬೇಡ್ಕೊಂಡೇವಿ. ಬಂದೇರಪ್ಪ ನಾನು ನಂದೊಂದು ಇರಲಿ ಅಂತೇಳಿ. ಹಾಂ ಬಿಟ್ರು ನೋಡ್ರಿ ಎಲ್ಲರಿಗೂ ದೊಡ್ಡ ನನ್ನ ದೊಡ್ಡ ಮಗಳು ನೋಡ್ರಿ, ಎಲ್ಲ ಎಷ್ಟು ಹಿರೇಕಾಗಿಬಿಟ್ಟಾಳ. ಹೊಂಟ್ರಪ್ಪ ನನ್ನ ಫಸ್ಟು ನಮ್ಮ ಅಕ್ಕ ಅಂತ ಫಸ್ಟ್ ಒಂದು ಹೊಡ್ತು. ಹೊಂಟ್ರಿ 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 ನೋಡ್ರಿ ನಮ್ಮ ಅರುದ ನೋಡ್ರಿ. ಬೇಡ್ಕೊಂಡ್ರೆ ಎಲ್ಲರೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ. ನಡ್ರಿ ಹೋಗೋ ಒಳಗೆ. ನಿಮಗೆ ಇಷ್ಟ ನನ್ನ ಮಗಳು ಬಿಡಾಕ್ತಾಯಿಲ್ಲ, ನೀರು ಇನ್ನೂ ಆಡಕತ್ತಬಿಟ್ಟಾಳ ನೀರಾಗ. ಒಟ್ಟು ನೀರು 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 ಸಾಕಾಗಿ, ನೀರು ಸಿಕ್ಕರೆ ಸಾಕು ಬರಾಕ್ತಾರ. ಯಪ್ಪ ರಾಯರ ಸನ್ನಿಧಿ ಒಳಗೆ ಹೊಂಟು ನೋಡ್ಬೇಕಂತೀರಿ, ಏನು ಪಾಳೆ ಇದ್ರಿ ಯಪ್ಪ. ಈಗ ಹಿಂದಿನೂ ಪಾಳೆ ಮುಂದೂ ಪಾಳೆ, ಏ ಬಿರ್ಸೈತ್ರಪ್ಪ ಅದು ಪಾಳೆ. ನೋಡ್ರಿ ನೋಡ್ರಿ ಎಷ್ಟು ಜನ ಅದ ನೋಡ್ರಿ. ನನ್ನ ಮಗಳು ನೋಡ್ರಿ. ಬಿಸಿಲು ಹಂಗೆ ಐತ್ರಿ, ನೀರು ಕುಡಿದ್ರೆ ಸಾಕಾಯ್ತು ನಮಗೆ. ಅದಕ್ಕೆ ನಾವು ಒಳಗೆ ಹೊಂಟಿಲ್ರಿ, ಎಷ್ಟು ಜನ ಅದಾರ ಏನು ಸುದ್ದಿ. ಈಗ ನನ್ನ ಮಗಳು ಅಳಾಕತ್ತ, ತಡೆಯ ನಡ್ಯಾಕಾಗಲ್ದು. ರಾಯರ ದರ್ಶನ ಮುಗ್ಸ್ಕೊಂಬಂದಿವಪ್ಪ. ಯಾಕಂದ್ರೆ ಒಳಗೆ ವೀಡಿಯೋ ಮಾಡಕ್ಕೆ ಕೊಡಲ್ಲ, ಪರ್ಮಿಷನ್ ಕೊಡಂಗಿಲ್ಲ. ನೋಡ್ರಿ ನೋಡ್ರಿ ರಾಯರು ನೋಡ್ರಿ ಒಳಗೆ ಹಿಂಗದಾರ ರಾಯರು. ಒಂದು ಖುಷಿ ನೋಡ್ರಿ ಎಲ್ಲಿ ಮಾಡೋದು. ಶ್ರೀ ರಾಘವೇಂದ್ರಾಯ ನಮಃ. ಎಲ್ಲರಿಗೂ ಒಳ್ಳೇದಾಗಲಿ. ಲಾಸ್ಟ್ ನನ್ನ ಮಗಳು ನೋಡ್ರಿ ಮದ್ರಂಗೆ ಹಚ್ಬೇಕಂತಾಗಿ ನೋಡ್ರಿ, ಮದ್ರಂಗೆ ಹಚ್ವಾಗತ್ತ ಕೈಗೆ ಏನು ನೋಡ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.